ನಾಳೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜು ಹುಟ್ಟುಹಬ್ಬ, ಯಾವ ಥರ ಸಿದ್ಧತೆಗಳು ಮಾಡ್ತಾ ಇದ್ದೀರಾ, ಯಾವ ಥರ ಆಚರಣೆ ಮಾಡ್ತಾ ಇದ್ದೀರಾ ಸರ್?
ನಮ್ಮ ಜನಪ್ರಿಯ ನಾಯಕರು, ಜನಪ್ರಿಯ ಶಾಸಕರು, ಬಡವರ ಬಂಧು, ಯುವಕರ ಕಣ್ಮಣಿ, ನಮ್ಮ ದಾಸರಹಳ್ಳಿ ಕ್ಷೇತ್ರದ ಜನಪ್ರಿಯತೆ ಗಳಿಸಿರುವಂಥ ನಮ್ಮ ಎಸ್ ಮುನ್ರಾಜಣ್ಣನವರ ಜನ್ಮದಿನದ ಹಾರ್ದಿಕ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮ ಜನಪ್ರಿಯ ನಾಯಕರಾದ ಮುನ್ರಾಜಣ್ಣವ್ರಿಗೆ ನಾವು ಹನ್ನೆರಡೊಂದು ಹನ್ನೆರಡನೇ ತಾರೀಕು ಹನ್ನೆರಡನೇ ತಿಂಗಳು ಪ್ರತಿ ವರ್ಷ ಆಚರಣೆ ಮಾಡಿಕೊಂಡು ಬರ್ತಾನೆ ಇದ್ದೀವಿ ಅವತ್ತಿಂದ. ಈ ಸಾರಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ರಾಜ್ಯಪಾಲರು, ಕೇಂದ್ರ ಸಚಿವರಾದಂಥ ಎಸ್ ಎಂ ಕೃಷ್ಣ ಅವರು ದೈವಾಧೀನರಾಗಿರೋದ್ರಿಂದ ಈ ಬಾರಿ ಮುನ್ರಾಜಣ್ಣನವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇಲ್ಲ. ಒಬ್ಬ ದೇಶ ಕಂಡಂಥ ನಾಯಕ ಒಂದು ಇವತ್ತಿನ ದಿವಸದ ಅವರು ದೈವಾಧೀನ ಆಗಿದ್ದಾರೆ ಅನ್ನೋ ಒಂದು ವಿಚಾರದಲ್ಲಿ ನಮ್ಮ ಜನಪ್ರಿಯ ನಾಯಕರಾದ ಮುನ್ರಾಜಣ್ಣವರು ಯಾವುದೇ ರೀತಿಯ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ತಾ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಸೋಮಶೇಖರ್, ದಾಸರಹಳ್ಳಿ ಮಂಡಲದ ಅಧ್ಯಕ್ಷರು.